ಅಲ್ಲ, ನಾನು ಕುಯ್ಕೋತೀನಿ, ಕಿರುಬೆರಳು ಸಾಕು, ಕುಯ್ಕೋತೀನಿ ನಾನು.
ಏ ಬೇಡಪ್ಪ.
ನಾವು ಇರೋಣ ಒಂದು ನಿಮಿಷ.
ಏಯ್
ತಗೋಬರ
ಗುದ್ದೇ ಬಿಡ್ತೀನಿ. ಅದೇ
ಹಾ,
ಬಿಡ್ತೀನಿ ಕೆಂಪೆಣ್ಣಿಯ ಕೆಂಪೆ.
ಏನ ಗುಂಡಾ ಜೋಯಿಸ್ರು ಇಲ್ಲ, ನನಗೆ ಗಿಳಿಶಾಸ್ತ್ರ ಬರ್ತಾರಲ್ಲಣ್ಣ, ಗಿಳಿಶಾಸ್ತ್ರದವರು ಮನೆ ಹತ್ರ ಬಂದಿರು. ಅದೇನೋ ಗಿಳಿ ಕೈಲಿ ಹಿಂಗೆ ಚೀಟಿ ಎತ್ತಿದ್ರು 3 4 ಅಂತ ಎತ್ತಿಸ್ಬಿಟ್ಟು ನಂದು ಹೇಳಿದ್ರು ರಾಶಿ ನಿಮ್ಗೆ 7.5 ನಡೀತೈತಿ ಈಗ. ನಿಮ್ದು ಯಾವ ರಾಶಿ ಅಣ್ಣ?
ನಮ್ಮ ಸಿಂಹರಾಶಿ.
ಸಿಂಹರಾಶಿಯವರಾ? ಯಪ್ಪ, ಸದ್ಯ ಸಿಕ್ಕರಲ್ಲ ನೀವೇ. 7.5 ನಡೀತೈತೆ. ಈ ಥರ ಸಿಂಹರಾಶಿಯವರಿಗೆ ಒಂದು ಜೊತೆ ಬಟ್ಟೆ ಅಕ್ಕಿ ಎಲ್ಲ ಇಟ್ಟು ದಾನ ಮಾಡು ಅಂತ ಹೇಳಿದ್ರು. ಅದಕ್ಕೆ ಅಲ್ಲಿ ಆಮೇಲೆ ಗುಂಡಾ ಜೋಸು ಅಂತವ್ರೆ, ಅವ್ರನ್ನ ಕೇಳು ಅಂತಂದ್ರು. ನಾನು 7.5 ನಡೀತೈತಂತೆ. ಗಿಳಿ ಗಿಳಿ ಚೀಟಿ ಎತ್ಬಿಟ್ಟು ಹೇಳ್ತು, ಅದೇ 1 kg ಅಕ್ಕಿ, ಒಂದು ಬಟ್ಟೆ, ಒಂದು ಬೆಳ್ಳಿ ನಾಣ್ಯ ಕೊಡ್ಬೇಕಂತೆ, ನಾನು ದಾನ ಮಾಡ್ಬೇಕಂತೆ 10 ಜನಕ್ಕೆ.
ಬರಿವೋಳು ಬರಿವೋಳು.
ಆ ದೋಷ ಪರಿಹಾರ ಬೇಕು ಅಂದರೆ ಸಿಂಹರಾಶಿಯವರಿಗೆ ಬೆಳ್ಳಿ ನಾಣ್ಯ ಅದೆಲ್ಲ ಕೊಡು ಅಂತ ಹೇಳ್ತು.
ಬೇರೆ ರಾಶಿ ಹೇಳಕತ್ತದ.
ಅದೇ ನಿಮ್ಮ ಸಿಂಹನೇ ಅಲ್ವಾ, ಅದೇ ಹೇಳಿದ್ರು. ಒಂದು kg ಅಕ್ಕಿ ತೊಗೊಳ್ರಿ, ಒಂದಚ್ಚು ಬೆಲ್ಲ, ಆಮೇಲೆ ಒಂದು ಬೆಳ್ಳಿ ನಾಣ್ಯ, ಇಷ್ಟು ತೊಗೊಂಬಿಡ್ರಿ. ಇಷ್ಟು ತೊಗೊಂಡು ನಾವು ದಾನ ಮಾಡ್ಬೇಕಂತೆ. ಇನ್ನೂ 5 ಜನ ಬೇಕು ಸಿಂಹರಾಶಿಯವ್ರು. ಇನ್ನಾರು ಅವರ?
ಯಾರೋ ಅವ್ರ ರಾಶಿಗಳು ಯಾರೋ ಗೊತ್ತು.
ನಿಮ್ದು ಯಾವ್ದು ರಾಶಿ?
ನಮ್ಮ ಸಿಂಹರಾಶಿ.
ಸಿಂಹರಾಶಿ. ಯಾರ್ದು?
ಬೇರೆ ಇನ್ನ ಯಾರ್ಯಾರೋ.
ಬೇರೆಯವ್ರು ಬೇಡ, ಅದೇ ಅವ್ರು ಕೊಟ್ಬಿಟ್ಟು ನಿಮ್ಮದು ಎಡಗಾಲು ಕಿರುಬೆರಳು ಐತಲ್ಲಣ್ಣ, ಆ ಬೆರಳನ್ನ ತೊಗೊಂಬರ್ಬೇಕಂತೆ, ನಾನು ಇಟ್ಬಿಟ್ಟು ಪೂಜೆ ಮಾಡ್ಬೇಕಂತೆ.
ಯಾರ್ದ?
ಈ ಸಿಂಹರಾಶಿಯವ್ರದ್ದು ಬೆರಳು ನನಗೆ ಇದರಲ್ಲಿ ಇರೋದು.
ಬೆಳ್ಳ.
ಅದಕ್ಕೆ ಚಾಕು ಎಲ್ಲ ತಂದೀನಿ. ಈ ಕಿರುಬೆರಳು ಒಂದು ಎಡಗಾಲು, ಯಾವ್ದು ಎಡಗಾಲು ಆ ಕಡೆ ಅಲ್ಲಣ್ಣ, ದಾನ ಕೊಡ್ತೀನಿ, ನಾ ಕೊಡ್ತೀನಿ, ಇಬ್ರು ಕಿತ್ತೀನಿ, 3 ಜನ ಬೇಕು, ಕವರಲ್ಲಿ ಹಾಕಿಕೊಂಡಿದ್ದೀನಲ್ಲ ನಾನು.
ಬೇಡ ಸ್ವಾಮಿ.
ಆಯ್ತು, ಇಬ್ರು ಸಿಕ್ಕೋಣ, ಇವರೊಬ್ರು 3 ಆಯ್ತು, ಕವರಲ್ಲಿ ಹಾಕಿಕೋತೀನಿ.
ಬೆಳ್ಕು ಕೊಡ್ಬೇಕಂತ ಯಾವ?
ಅಲ್ಲ, ನಾನು ಕುಯ್ಕೋತೀನಿ, ಕಿರುಬೆರಳು ಸಾಕು, ಕುಯ್ಕೋತೀನಿ ನಾನು.
ಏ ಬೇಡಪ್ಪ,
ನಾವು ಇರೋಣ ಒಂದು ನಿಮಿಷ ಇರೋಣ
ಬೇಡ, ಸುಮ್ಮನೆ ದೇವ್ರು
ಅಣ್ಣ, ನೀನು ಕಾಸು ಕೊಡ್ತೀನಲ್ಲ ದಾನ ಮಾಡೋಕ್ಕೆ.
ಹೋಗಿ ಸುಮ್ಮನೆ. ಆಮೇಲೆ ನೋಡು, ಅವ್ರು ನೋಡ್ದವ್ರ ಆಮೇಲೆ.
ಗ್ಯಾರಂಟಿ.
ಬೇಡ ಹೋಗ,
ನನ್ನ ರಾಶಿ ಕಳ್ತಾರಲ್ಲಪ್ಪ.
ಬೇಡ ಹೋಗು.
ನಾವು ಇರೋಣ, ತಂದಿನಲ್ಲ, ಬೇಡ
ಏಯ್
ಅಣ್ಣ. ಎಡಗಾಲ್ ಕೊನೆ ನಿಂದ ಯಾವ ರಾಶಿ? ಹಾ, ಆನೆ ರಾಶಿ ಆಯ್ತಾ, ಇವ್ರು ಸಿಂಹ ರಾಶಿ ಅಂತೆ, ಅದಕ್ಕೆ ತಗೋತೀನಿ. ನಾವು
ನಿಮ್ದು ಆನೆ ರಾಶಿನೇನಣ್ಣ? ಇವ್ನ್ ಸಿಂಹ ರಾಶಿ. ಆನೆ ಮುಟ್ಟಕ್ಕಾಗಲ್ಲ, ಸಿಂಹ ಹಿಡ್ಕೋಬೇಕಷ್ಟೇ ನೀನು.
ಅಲ್ಲ, ಆನೆ ಕಿತ್ಕೋತಿದ್ದೆ ನಾನು.
ಬಂದು
ನಾವು ನೀನ್ ಹೋಯ್ತಿದ್ಯಾ?
ಬರ ಇವಾಗ.
ಕಾರ್ ಹೊಡಿತೀಯ? ಕಾರ್ ಹೊಡಿ.
ಏ ಕಾರೆಲ್ಲ ನಿನ್ ಹೊಡಿತೀನಿ, ಕಾರ್ ಹೊಡಿತೀನಿ ನಮ್ಗೆ.
ಹಾ, ನಾನು ಪಕ್ಕೊಂಡ್ಬಿಡ್ತೀನಿ.
ಏ
ಮಂಡ್ಯ ಸುದ್ದಿ ಗೊತ್ತಾ ನಿನ್ಗೆ?
ಅಯ್ಯೋ, ಪಕ್ಕದ ಮದ್ದೂರು.
ಬರ ಇಲ್ಲಿ ತಗೋಬರ.
ಗುದ್ದೇ ಬಿಡ್ತೀನಿ,
ಅದೇ
ಹಾ,
ಕಳಿಸ್ಬಿಡ್ತೀನಿ. ಕೆಂಪೆಣ್ಣೆಯ ಕೆಂಪೆಣ್ಣೆ ಕೆಂಪೆಣ್ಣೆ
ಏನ ನಾನು ಸಿಂಹರಾಶಿ ನೀನ್ ಯಾಕೆ ಬರ್ತೀಯಾ?
ಹೊಡಿ, ಹುರ್ದಾಕ್ಬಿಡ್ತೀವಿ. ಏನೇನ ಅಲ್ಲ, ನಾವೇನು ಎಣ್ಣೆ ಕುಡ್ದಿದ್ದಾವ ಅಂದೆ.
ಆಯ್ತು, ಹೋಯ್ತೀನಿ ಬಿಡಿ ಹಿಂಗೆ.
ಹೋಗಲೇ. ಎಷ್ಟು ಕೋಟಿ ಮಡಗಿದ ನೀನು?
ಅಣ್ಣ,
ಎಷ್ಟು ಕೋಟಿ ಮಡಗಿದ ನೀನು?
ಅಣ್ಣ, ನಿನ್ ಮೇಲೆ ಕೇಸ್ ಬಂದ್ಬಿಟ್ರೆ ಏನ್ ಮಾಡ?
ಕೇಸ್ ಅಂತ. ಏಯ್ ಹೋಗಪ್ಪ ನೀನು, ಏಯ್ ಹೋಗಪ್ಪ ನೀನು,
ಅಲ್ಲ, ನಾ ವಯಸ್ಸಾಗಿದೆ, ಯಾಕೆ ಬೇಕು? ನಾನು ಹೋಗ್ಲಾ? ಆಯ್ತು ಬಿಡೋಣ, ನನಗೇನು ವಯಸ್ಸಾಗಿರೋರ್ ಮೇಲೆ ಯಾಕೆ ಅಂತ. ಸರಿ ಇಲ್ಲ ಅವನು, ಯಾಕೆ ಬೇಕು?
ಏಯ್ ಹೋಗ.
ಏಯ್ ಹೋಯ್ತಾರು.
ಪೊಲೀಸ್ ಬಂದ್ರಲ್ಲ.
ಏನಿದು?
ನಾವು ಕುಂತಿದ್ದವ್ರು ಬಂದ್ಬಿಟ್ಟು ಕಿರ್ಬೇಕು ಕುಯ್ ಕೊಡು, ಈ ಬೆಳಕು ಕುಯ್ ಕೊಡು. ನಿನ್ ಇವನು.
ಯಾರು?
ಏಯ್ ಸರ್,
ಏನು?
ಸರ್ ನಾನು ಸಿಂಹರಾಶಿಯವರು, ನನ್ನ ರಾಶಿ ದೋಷ ಇದೆ ಸರ್. ಸಿಂಹರಾಶಿಯವ್ರದ್ದು ಕಿರು ಬೀಳಬೇಕು ಅಂತ ಕೇಳಿದೆ. ಅವರಪ್ಪ ಸಿಂಹರಾಶಿ ಅಂತೆ, ಇವ್ರದ್ದು ಆನೆ ರಾಶಿ, ಇವ್ರಿಗೆ ಯಾಕೆ ಸರ್ ನಾವು ಪ್ರಾಬ್ಲಮ್?
ಅಲ್ಲ, ಇವ್ರು ಆನೆ ತರ ತುಳಿದು ಬಿಟ್ರ ಅವನ್ನ.
ಕಲ್ಲೆಲ್ಲ ನೋಡಿ ಸರ್ ಹೆಂಗ್ ಹೊಡೆದ ರಕ್ತ ಬರಂಗೆ.
ಇನ್ನೊಂದ್ ಹಿಡ್ಕೊಂಡೆ ಹಿಡ್ಕೊಂಡೆ.
ಇವರು ಯಾವ್ದಾದ್ರು ರಾಶಿ ಆಗಿರ್ಲಿ, ನಮಗೇನಾಗಬೇಕಾಗೈತಿ?
ಹ್ಞೂ ಯಾವ್ದು ಯಾವ ರಾಶಿ ಆದ್ರೆ ನಮ್ಗೇನು?
ನಮಗೆ ಧಗೆ, ಬಿಸಿಲು ಜಾಸ್ತಿ, ಆರಾಮ್ ಇರ್ಬೇಕು ಅಲ್ವಾ?
ಹ್ಞೂ, ನಮ್ಗೆ ಆರಾಮ್ ಬೇಕು. ಹ್ಞೂ
ಆರಾಮಾಗಿ ಕಟ್ಟೆ ಮೇಲೆ ಕೂತಾಗ ಇವನ್ ಬಂದು ಕೆರೆ ಬೆರಳು ಕೇಳಿದ್ರೆ ಕೊಡಕ್ಕಾಗ್ತದ?
ಹ್ಞೂ, ಕೊಡಕ್ಕಾಯ್ತದ ನಮಗೆ?
ಅಲ್ಲಿ ಕ್ಯಾಮ್ರಾ ಅದೇ, ಬಾಂಡ್ ಬಾಂಡ್ ಕುರಿ ಬಾಂಡ್ ಅಂತ comedy ಪ್ರೋಗ್ರಾಮ್ ಇದು.
ಇದಾಗಿದ್ದೆ ಸರಿ ಇಲ್ಲ, ನಮ್ಮನೆ ಕಡೆ ಸರಿ ಇಲ್ಲ, ಏನೋ ಮಾಡಿಸ್ಬಿಟ್ಟವ್ರೆ. ಒಂದು ತಿಂಗಳು ಡ್ಯೂಟಿಗೆ ಹೋದ್ರೆ ಒಂದು ತಿಂಗ್ಳಿಗೆ ಹೋಗಲ್ಲ.
ಈರುಳ್ಳಿಗೆ ಹೋಗ್ರಿ, ಇದಕ್ಕೋಗ್ರಿ, 12 15 ಕೊಡ್ತಾರೆ.
ಎಷ್ಟು ಕೊಡ್ತವ್ರೆ? 8 ಅವರಾ? ಅಲ್ಲ ಹೋಗ್ಬೋದು, ನಮ್ಮನೆ ಏನೇನೋ ಮಾಡಿಸ್ಬಿಡೋರಲ್ಲ ಅವ್ರಿಗೆ. ಒಂದೊಂದ್ಸತಿ ಇದ್ದಿದ್ದು ಒಂದ್ಸತಿ ನಾವು ಅಮಾವಾಸ್ಯೆ ಬಂದು ಒಂದು ವಾರ ಡ್ಯೂಟಿಗೆ ಹೋಗಿ ಕಳ್ಸಲ್ಲ ಮನೇಲಿ ನನ್ನ,
ಅದೇ ಹಂಗೆ ಎಲ್ಲರದು ಇದೆ ಪ್ರಾಬ್ಲಮ್.
ಕಳ್ಸಲ್ಲ ನನ್ನ. ಅದಕ್ಕೆ ಈ ಗಿಳಿಶಾಸ್ತ್ರ ಹೇಳ್ತಾರಲ್ಲ, ಅವ್ರನ್ನ ಕರ್ಕೊಂಬಂದು ಕೇಳಿದ್ರು ನಮ್ಮವ್ವ, ಯಾಕಪ್ಪ ಇವನು ಒಂದು ತಿಂಗಳು ಡ್ಯೂಟಿಗೆ ಬರೋ ಒಂದು ತಿಂಗಳು ಹೋಗಲ್ಲ, ಒಂಥರ ಹುಚ್ಚಾಡ್ದಂಗೆ ಆಡ್ತಾನೆ, ಕಿರಿಸ್ತಾನೆ ಪರಿಸ್ತಾನೆ, ಯಾಕಪ್ಪ ಅಂತೆಲ್ಲ ಕೇಳಿದ್ರು. ಅದಕ್ಕೆ ಆ ಗಿಳಿ ಬಂದು ಎತ್ತು ಫಸ್ಟು 3 ಕಡೆ ಎತ್ತು, 3 ಸತಿ ಬಂತು, 4ನೇ ಕಡೆ ಎತ್ತು. ನಂಗೆ ಡೌಟ್ ಆಯ್ತು, ಸುಳ್ಳು ಅಂದೆ. ತಿರ್ಗಾ ಬಿಟ್ಟ, ತಿರ್ಗಾ ಅದೇ ಕಡೆ ಎತ್ತು. ಅದ್ರಲ್ಲಿ ತೆಗೆದು ನೋಡಿದ್ರೆ ಸಪ್ತಮ ಶನಿ ಅಷ್ಟಮ ಗುರು ಏನೇನೋ ಇತ್ತು. ನೋಡಿದ್ರೆ ಫಸ್ಟ್ ಅದಕ್ಕೆ ಒಂದು ಚಾಮುಂಡಿ ಫೋಟೋ ಬಂತು ಅದರಲ್ಲಿ, ಚಾಮುಂಡೇಶ್ವರಿ ಬಲ ನಿನ್ನ ಹತ್ರ ಐತೆ ಅಂತಂದರು. ಆಮೇಲೆ ನೋಡಿದ್ರೆ ಯಜಮಾನ ಫೋಟೋ ಬಂತು.
ಬರಿವೋಳು ಬರಿವೋಳು.
ಅದಕ್ಕಲ್ಲಪ್ಪ ನಿಂಗೆ ಇವರು ಅವರೇ ನಾಗರಾಜನವರೇ ಇಷ್ಟು ದೋಷ ಐತೆ, ನಿನ್ಗಾಗಲ್ಲ ಹೋಗು ಅಂದರು. ಯಾರು ನಿಮ್ದು ಯಾವ ರಾಶಿ? ಕುಂಭನಾ? ಫಸ್ಟ್ ತೋರಿಸಿ ನಂದು ಅದೇ. ಯಾರೋ ಕುಂಭರಾಶಿಯವ್ರು ಸಿಕ್ಕಿದ್ರೆ ಅವ್ರಿಗೆ ದಾನ ಮಾಡ್ಬೇಕಂತ ನಾನು. ನೀವು ಒಳ್ಳೆ ಟೈಮ್ ಸಿಕ್ಕದೆ ಕುಂಭರಾಶಿಯನ್ನು, ಅವ್ರಿಗೆ ನಾನು ಒಂದು kg ಅಕ್ಕಿ, 1 kg ಬೇಳೆ, ಒಂದು ಬೆಳ್ಳಿ ನಾಣ್ಯ ಕೊಡ್ಬೇಕಂತೆ. ನಿಮ್ದು ಯಾವ ರಾಶಿ? ಪಕ್ಕ ಕುಂಭರಾಶಿನೇನಾ? ನನಗೆ ಒಳ್ಳೆ ಟೈಮ್ ಸಿಗದೆ ಬಿಡು. ಅದೇ ನಮ್ಮಮ್ಮ ಬೇಕಾ 5 ಜನ ಕೊಡ್ಬೇಕಂತ, 4 ಜನ ಕೊಟ್ಟೆ.
ನನ್ನ ಬೆಳ್ಳಿ ಕಾಯಿನ ಖಾಲಿ ಆಗೋಯ್ತು. 1 kg ಅಕ್ಕಿ ತಗೋ, 1 kg ಬೆಲ್ಲ ತಗೋ, ಒಂದು ಬೆಳ್ಳಿ ನಾಣ ತಗೋ. ಬೆಳ್ಳಿ ಕಾಯಿನ ಎಷ್ಟಾಯ್ತು ಇಷ್ಟಕ್ಕೆ?
ಗೊತ್ತಿಲ್ಲ.
1.5 ಸಲ ಒಡೆ ಮುಗೀತದಾ?
ಏ ಅಷ್ಟೊಂದು ಏನಾಗುತ್ತೆ,
1000ನಾ? 1500 ರೂಪಾಯಿ
500 ರೂಪಾಯಿನೂ ಆಗುತ್ತೆ ಇಲ್ವೋ ಕರೆಕ್ಟಾಗಿ.
ಬಿಕ್ಕರೆ ನಂಗೆ ವಾಪಸ್ ತಂದ್ಕೊಡಿ ಇಲ್ಲೇ ನಾಳೆಗಳೇ ಬಂದಾಗ. ಫಸ್ಟ್ ಆಶೀರ್ವಾದ ಅಂದರೆ ಕಾಲು ಮುಟ್ಬಾರ್ದಂತೆ, ದೂರದಿಂದ ಹಿಂಗೆ ತಲೆ ಮೇಲೆ ಆಶೀರ್ವಾದ ಮಾಡಿ. ನಿನಗೆ ಹಿಡಿದ್ರೆ ಹಿಂಗೆ ಹೇಳು, ಹೇಳ್ದಂಗೆ ನಿನ್ಗೆ ಹಿಡಿದಿರೋ ದೋಷ ಎಲ್ಲ ಮುಕ್ತಿ ಆಗ್ಬಿಡ್ಲಿ, ನನ್ನಿಂದ ನಿನಗೇನು ಸಹಾಯ ಬೇಕಾದ್ರೂ ಮಾಡ್ತೀನಿ, ಒಳ್ಳೇದಾಗಲಿ ಒಳ್ಳೇದಾಗಲಿ ಒಳ್ಳೇದಾಗಲಿ.
ನಿಮ್ಗೆ ಇದ್ದಿರೋ ದೋಷ ಎಲ್ಲ ಆಗಲಿ, ನನ್ನಿಂದ ಏನು ಸಹಾಯ
ಏನಂತ ತಗೋತೇಳು?
1 kg ಅಕ್ಕಿ, 1 kg ಬೇಳೆ, 1 kg ಬೆಲ್ಲ, ಬೆಳ್ಳಿ ಕಾಯಿನು.
ಹಾಂ ಹಾಂ, ಬೆಳ್ಳಿ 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 ಕಾಯಿನ, ಬೆಳ್ಳಿ ಕಾಯಿನ ಎಡಗಾರ ಉಗ್ರೆ ಐತಲ್ಲ, ಎಡಗಾರ ಬೆಳ್ಳು, ಕಿರುಬೆಳ್ಳು ಯಾವ್ದು ಹೇಳು? ಆ ಕಿರುಬೆಳ್ಳು, ಆ ಕಿರುಳು ಬೆಳ್ಳ ಮೇಲೆ ಬೆಳ್ಳಿ ಕಾಯಿನ ಇಕ್ಕೋಬೇಕು ನೀನು.
ಹಾಂ,
ಹೇಳೋರೆ ಆಯಿತಾ? ಇಷ್ಟು ತೊಗೊಂಬಿಡು. ಆಮೇಲೆ ಏನಕ್ಕೆ ಇಕ್ಕೋಬೇಕು ಗೊತ್ತಾ ಕಿರುಬೆಳ್ಳು ಮೇಲೆ? ನಂಗೆ ಹೇಳೋ ದೋಷ ಆಗಬೇಕು ಅಂದರೆ ನಿನ್ನ ಕಿರುಬೆಳ್ಳಲ್ಲಿ ಒಂದು ನರ ಬರ್ತದಂತೆ, ಕಟ್ ಮಾಡೋಕೆ ನರ ತೊಗೊಂಡು ನಾನು ಪೂಜೆ ಮಾಡ್ಬೇಕಂತೆ. ತೋ ಕಿರುಬೆಳ್ಳು ಕಟ್ ಮಾಡು, ಚಾಕು ಎಲ್ಲ ತಂದೀನಿ. ಆ ಕಿರುಬೆಳ್ಳು ತೆಗಿ, ಕುಯ್ ಕೊಡು ಒಂಚೂರು.
ಏ ಎಲ್ಲಿ ಕುಯ್ಯೋಕ್ಕಾದ್ ಗುರು,
ಓ, 4 ಜನ ಹಂಗೆ ಹೊಡಬಿಟ್ರು. ನನ್ನ ಒಂದ್ಸತಿ ಹಿಡಿದ್ಮೇಲೆ ಅಷ್ಟೇ ತಗೋ, ಕಾಸು ಕೊಡ್ತಲ್ವಾ? ಒಳ್ಳೆ ಟೈಮ್ ಸಿಕ್ಕಿದ್ದೀನಿ, ಆಶೀರ್ವಾದ ಮಾಡಿದ್ದೀನಿ, ಬಿಡಂಗಿಲ್ಲ ನಿನ್ನ. ಇಟ್ಕೋ.
ಇಲ್ಲ ಹಿಡ್ಕೊಂಡು
ಅಪ್ಪ ರಾಜ್ಕುಮಾರ ಆಶೀರ್ವಾದ ಮಾಡ್ದ? ಯಾವ ರಾಶಿ ನಿಂದು?
ಗೊಬ್ಬರ.
ಹೇಳ್ದೆ ತಾನೆ, ದಾನ ಕೊಡ್ತೇವೆ ಒಪ್ಕೊಂಡೆ ತಾನೆ? ಬೆಳ್ಳು ದಾನ ಮಾಡ್ಬೇಕು ನೀನೀಗ. ನಾನೊಂದು ದಾನ ಮಾಡಿ ಇನ್ನೊಂದು ದಾನ ಮಾಡಬೇಕು. ಕೊಡು. ಏ ನಿಂಗೆ ಎಲ್ಲಾರ ಮಾಡು, ಕಿರುಬೆಳ್ಳು ಕೊಡ, ನಂಗೆ ಕಿರುಬೆಳ್ಳು ಬೇಕು ಅಷ್ಟೇ. ಚಪ್ಪಲಿ ಬಿಚ್ಚುಗುರು ಬೇಗ ದೇವರಣೆ.
ಸರ್ ನಮಸ್ಕಾರ.
ನಮಸ್ಕಾರ ಸರ್.
ನಮ್ಮ ತಮ್ಮ ಮನೆ ಹತ್ರ ಇದ್ರೆ ಉಗುರು ಯಾಕೆ ಕಟ್ ಮಾಡಿರೋದು ನೀನು?
ಹಾಂ, ಅಲ್ಲ ಅವ್ರದ್ದು ಕುಂಭರಾಶಿ ಅಂತ ಸರ್, ಇವ್ರದ್ದು ಕುಂಭರಾಶಿ ಸರ್.
ಹಾ, ಅದಕ್ಕೆ ಇವ್ರದ್ದು ಬೆಳ್ ಕಟ್ ಮಾಡ್ತೀಯ ನೀನು ಇವಾಗ?
ಅವ್ರು ಹ್ಞೂ ಅಂತ ಒಪ್ಕೊಂಡ್ರು ಸರ್ ಅವರು.
ಏಯ್, ನನ್ನ ತಮ್ಮ ಏನೋ ಉಗುರು ಒಂಚೂರು ಎಡ ಕಿರ್ಬೆಳ್ಳೇನೋ ಕೇಳ್ತಾನಂತೆ, ಉಗ್ರೆ ಕಟ್ ಮಾಡ್ಬಿಟ್ಟವ್ನ್ರಿ.
ಅಣ್ಣ
ಕಟ್ ಮಾಡೋದು ಬೆಳ್ಳೆ ಕಟ್ ಮಾಡ್ಬಿಟ್ಟವ್ನೆ.
ಕಿರುಬೆಳ್ಳು ಗುರು ಒಂದಿಷ್ಟು ಅಷ್ಟೇ. ನಾವು ಪ್ಲೀಸ್ ಅಣ್ಣ, ಅಣ್ಣ ನಮ್ಮ ಮಗ್ಗ ಅಣ್ಣ, ನೀನೇ ರಕ್ತ ಬರಂಗ್ ಹೊಡಿತೀಯ ಅಣ್ಣ.
ಒಡಿಯದ ದೊಣ್ಣೆ ತಗೊಂಡಿಕ್ತೀನಿ ಅಲ್ಲ.
ನಾವು ಕಿರುಬೆಳ್ ಕೊಡೋಣ ಅಣ್ಣ,
ಏಯ್
ನಾನು ಕಿರುಬೇಳಲ್ಲ ಅಣ್ಣ ಕೇಳಿದ್ದು. ಅಣ್ಣ ಹೊಡಿಯಕ್ ಬರ್ತೀರಣ್ಣ,
ಅದೇ
ಸರ್, ಇವನು ಯಾರು ಸರ್ ಇವನು?
ಇಲ್ಲ ಅಣ್ಣ.
ಅಂತಲ್ಲ ಹೋಗ್ಲೇ ಓಡ್ತಾ ಕುಂತಾನೆ ಹೆದ್ರಿಕೊಂಡು.
ಹ್ಞೂ ಭಯ ಅಣ್ಣ, ನೀನು ಒಂಥರ ಟೈಗರ್ ಥರ ಚೆನ್ನಾಗಿ ತಗೊಂಡೆ ಕಲ್ಗಿಲ್ಲಲ್ಲ
ಸುಮ್ಮನಿರಪ್ಪ ಅಯ್ಯ, ನಮ್ಗೆ ಯಾವನ ಹೊಡ್ಗಿಡ್ದು ಏನು ಮಾಡ್ತೀಯ ಸುಮ್ಮನೆ,
ಏಯ್
ಅಣ್ಣ.
ನಮ್ಗೆ ಯಾರು
ಏನು
ಸರ್ ಏನಿಲ್ಲ
ಹೋಗಲ್ಲ ಹೋಗ.
ಸರ್, ನಂದೇನಿಲ್ಲ ಸರ್, ಇವ್ರದ್ದು ಬೆಳ್ಳು.
ಏನಂತ ಒಂದ
ಏನಿಲ್ಲ, ಅವ್ನು ಯಾರು ಬೆಳ್ ಕಟ್ ಮಾಡ್ತೀನಿ ಪಾರ್ಕಲ್ಲಿ ಕುಂತಿದ್ದೆ ಸರ್, ನಮ್ಮ ಫ್ರೆಂಡ್ ಬರ್ತೀನಿ ಅಂತ.
ಯಾರು ಪರೇಳು?
ನಂದ
ಕುಳ್ಳಕ್ಕೊಬ್ರು ಚಡ್ಡಿ ಹಾಕೊಂಡು ಸರ್, ನೆನಪಿ.
ಎಲ್ಲಿ ಶರ್ಟು?
ಅವ್ರು ಕೆಂಪಿರ್ಬೇಕು ಸರ್, ಕೆಂಪು ಕಲರ್ ಮಾಡ್ತಾರೆ.
ಇಲ್ಲ, ಬ್ಲೂ ಇಲ್ಲಿದೆ. ನಾನು ನೋಡಿ ಬ್ಲೂ ಹಾಕ್ಯಾರ, ನಾನು ರೆಡ್ ಹಾಕಿದ್ದೀನಿ.
ಅವರಲ್ಲ ಸರ್, ಅವರಲ್ಲ ಸರ್, ಇನ್ನೊಬ್ರು ಯಾರೋ ಇದ್ರು ಸರ್.
ಅವರಲ್ವಾ?
ಈ ಕಡೆ ಬಂದ್ರ ಯಾರು ಸರ್?
ಇಲ್ಲ ಇಲ್ಲ, ಯಾರು ಬಂದಿಲ್ಲ.
ಕುಂಭರಾಶಿ ಆ ಕಡೆ ಬಂದ್ರೆ, ಈ ಕಡೆ ಕುಂಭರಾಶಿಯವರು.
ಇಲ್ಲ ಇಲ್ಲ, ಗೊತ್ತಿಲ್ಲ ಯಾರು.
ನೀವು ನೋಡಿದ್ರ ಕುಂಭರಾಶಿಯವ್ರನ್ನ?
ಇಲ್ಲ ಇಲ್ಲ, ನೋಡಿಲ್ಲ.
ಕುಳ್ಳಕ್ಕಿರೋ ಕೆಂಪು ಶರ್ಟ್ ಸರ್, ಕುಂಭರಾಶಿಯವರು ಅವರು ಅಲ್ವಾ? ಗೊತ್ತಿಲ್ವಾ
ಇಲ್ಲ, ಯಾರು ಇಲ್ಲ. ನೀವು
ಸರ್? ನಂದು ಕುಂಭರಾಶಿ, ದೋಷ ಇದೆ ನನಗೆ ಗಿಳಿಶಾಸ್ತ್ರದ್ದು.
ನಾವೆಲ್ಲ ಇವರು ಸಹ ಯಾರು ಮಿಥುನ ರಾಶಿ ಅವರು ಇವರೆಲ್ಲ.
ಮಿಥುನ ಸರ್, ನಿಮ್ದು ಯಾವ ರಾಶಿ? ನಿಮ್ದು ಯಾವ ರಾಶಿ?
ಯಾರ ಶಿವಲ ಹೋಗಿ ಸರ್.
ಬೇರೆ ಬೇರೆ ಹೇಳಿ.
ರಾಶಿನೇ ಇಲ್ವಾ ನಿಮ್ದು? ಅಮಾವಾಸ್ಯೆ ದಿನ ಹುಟ್ಟಿದ? ಸರಿ ಸರಿ.
ನೀವು ಬೆರಳು ಕೊಡ್ತೀನಿ ಅಂತ ಕಮಿಟ್ ಆಗಿದ್ರ ಅವ್ರ ಹತ್ರ?
ನೀವೇಲ್ವಾ ಸರ್?
ಏ ಥು, ನೀವ್ಯಾಕ್ರಿ ಅಲ್ಲಿ ಕ್ಯಾಮ್ರಾ ಅದೇ?
ಯಾರೋ ಬಂದು ಅಕ್ಕಿ ಕೊಡ್ತೀನಿ ಅಂದರೆ ಏನೋ ಪಾಪ ಲಿಂಗಾಯತಲ್ವ ನಾವು, ಏನೋ ಪರಿಹಾರ ಆಗ್ಬೋದು ಅಂದರೆ ಬೆಳ್ಳೆ ಕತ್ತಿಸ್ಕೊಂತೀನಿ ಅಂದ್ರಲ್ಲ.
ಹಾಂ
ನಾನು ಸುಮ್ಕೆ 500 ರೂಪಾಯಿ ಕೈ ಬರ್ತಲ್ಲ ಅಂತ ಇಸ್ಕೊಳ ಅಂತ ಹೋದೆ. ಆದರೂ ಫುಲ್ ಚೆನ್ನಾಗಿ ಕೊಟ್ಟರು ಬಾಸು.
ಹಾಂ ಬಾಸು ಅಲ್ವೇ, ನಾವು ಮಾಡಿದ ತಮಾಷೆಗೆ ದಯವಿಟ್ಟು ನಮ್ಮನ್ನು ಕ್ಷಮಿಸ್ಬೇಕು.
Okay, thank you. Okay.
Bond bond.